ಹಲೋ ವಿದ್ಯಾರ್ಥಿಗಳೇ, welcome to YouTube channel. ಈ ಒಂದು ವಿಡಿಯೋದಲ್ಲಿ ನಾವು 9ನೇ ತರಗತಿಯ LBA ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡೋಣ. ಘಟಕ ಪರೀಕ್ಷೆ ಮೊದಲೇ LBA 1, ನಮ್ಮ ಸುತ್ತಲಿನ ದ್ರವ್ಯಗಳು, ವಿಷಯ ವಿಜ್ಞಾನ. ಮೊದಲನೇದಾಗಿ ಬಹು ಆಯ್ಕೆ ಪ್ರಶ್ನೆ, ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಈ ಕೆಳಗಿನ ಯಾವುದು ದ್ರವ್ಯದ ವಿಶಿಷ್ಟ ಲಕ್ಷಣವಲ್ಲ? ದ್ರವ್ಯರಾಶಿ, ನಿರ್ದಿಷ್ಟ ಗಾತ್ರ, ಬಣ್ಣ, ಸಾಂದ್ರತೆ. ಆಪ್ಷನ್ ಸಿ ಬಣ್ಣ. ಪ್ರಶ್ನೆ 2, ಒಂದು ಘನವಸ್ತು ದ್ರವ ಸ್ಥಿತಿಗೆ ಬರದೆ ನೇರವಾಗಿ ಅನಿಲ ಸ್ಥಿತಿಗೆ ಬದಲಾಗುವುದನ್ನು ಉತ್ಪತನ ಅಂತ ಕರಿತೀವಿ. ಪ್ರಶ್ನೆ 3, ಶುಷ್ಕ ಮಂಜುಗಡ್ಡೆ ಎಂದು ಕರೆಯಲ್ಪಡುವುದು ಘನ ಕಾರ್ಬನ್ ಡೈಆಕ್ಸೈಡ್. ಪ್ರಶ್ನೆ 4, ದ್ರವ್ಯದ ಮೂರು ಸ್ಥಿತಿಗಳು ಯಾವುವು? ಘನ, ದ್ರವ ಮತ್ತು ಅನಿಲ. ದ್ರವಣ ಬಿಂದು ಎಂದರೇನು? ನೀರು ಯಾವ ಬಿಂದುವಿನಲ್ಲಿ ದ್ರವಣ ಸ್ಥಿತಿಗೆ, ಘನರೂಪದಿಂದ ದ್ರವ ಸ್ಥಿತಿಗೆ ಬದಲಾವಣೆಯಾಗುತ್ತದೆಯೋ ಅದನ್ನು ದ್ರವಣ ಬಿಂದು ಅಂತ ಕರಿತೀವಿ. ಇನ್ನು ಬಾಷ್ಪೀಕರಣ ಎಂದರೇನು? ಸಸ್ಯದ ದೇಹದಲ್ಲಿ ಹೆಚ್ಚಾದ ನೀರು ಆವಿ ರೂಪದಲ್ಲಿ ಪರಿವರ್ತನೆಯಾಗುವುದನ್ನು ಬಾಷ್ಪೀಕರಣ ಅಂತ ಕರಿತೀವಿ. ಅಥವಾ ನೀರು ತನ್ನ ದ್ರವಣ ಬಿಂದುವನ್ನು ತಲುಪುವ ಮೊದಲೇ ಆವಿಯಾಗುವುದನ್ನು ಬಾಷ್ಪೀಕರಣ ಅಂತ ಕರಿತೀವಿ. ಇನ್ನು ಬಾಷ್ಪೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ತಾಪ, ಉಷ್ಣ, ಮೇಲ್ಮೈ ವಿಸ್ತೀರ್ಣ, ಇವು ಬಾಷ್ಪೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು. ಪ್ರಶ್ನೆ 3, 3 ಅಂಕದ ಪ್ರಶ್ನೆ, ಕೊಟ್ಟಿರುವ ತಾಪಗಳನ್ನು ಸೆಲ್ಸಿಯಸ್ ಪದ್ಧತಿಗೆ ಪರಿವರ್ತಿಸಿ. 300 ಕೆಲ್ವಿನ್, 300 ಕೆಲ್ವಿನನ್ನು ಸೆಲ್ಸಿಯಸ್ಗೆ ಪರಿವರ್ತನೆ ಮಾಡಬೇಕಾದ್ರೆ 273ನ್ನು ನಾವು ಕಳಿಬೇಕು. ಇದು ಉತ್ತರ 27 ಬರುತ್ತೆ. 273 ಮೈನಸನ್ನು ಮಾಡಬೇಕು. 4 ಅಂಕದ ಪ್ರಶ್ನೆ, ಅಮೋನಿಯಂ ಕ್ಲೋರೈಡ್ ಉತ್ಪತನ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಬೇಕು. ಘನೀಕರಣ ಹೊಂದಿರುವ ಅಮೋನಿಯಂ ಕ್ಲೋರೈಡ್ ಮತ್ತು ಪಿಂಗಾಣಿ ಪಾತ್ರೆ, 4 ಅಂಕದ ಪ್ರಶ್ನೆ. ಇನ್ನು ಮರುಸಿಂಚನದಿಂದ ಆಯ್ದುಕೊಂಡಿರುವಂತಹ ಪ್ರಶ್ನೆಗಳು. ಈ ಕೆಳಗಿನ ಯಾವ ಪ್ರಕ್ರಿಯೆಯು ಅನಿಲವನ್ನು ದ್ರವವಾಗಿ ಪರಿವರ್ತಿಸುತ್ತದೆ? ಉತ್ಪತನ, ಆವಿಯಾಗುವಿಕೆ, ಘನೀಕರಣ, ಕರಗುವಿಕೆ. ಘನೀಕರಣ ಅನಿಲವನ್ನು ದ್ರವರೂಪಕ್ಕೆ ಪರಿವರ್ತನೆ ಮಾಡುವುದು. ನೀರನ್ನು ಉಗಿಯಾಗಿ ಪರಿವರ್ತಿಸುವ ಪ್ರಕ್ರಿಯೆಯನ್ನು ಹೀಗೆಂದು ಕರೆಯುತ್ತಾರೆ. ನೀರು ಉಗಿಯಾಗಿ ಪರಿವರ್ತನೆ ಆಗುವುದು ಆವಿಯಾಗುವಿಕೆ. ಕೆಳಗಿನವುಗಳಲ್ಲಿ ಯಾವುದು ದ್ರವ್ಯವಲ್ಲ? ಬೆಳಕು. ದ್ರವ್ಯವು ಯಾವುದರಿಂದ ಮಾಡಲ್ಪಟ್ಟಿದೆ? ಕಣಗಳಿಂದ ಮಾಡಲ್ಪಟ್ಟಿರುತ್ತದೆ. ಈ ಕೆಳಗಿನಗಳಲ್ಲಿ ಯಾವುದು ದ್ರವ್ಯದ ಗುಣಲಕ್ಷಣವಲ್ಲ? ಇದರಲ್ಲಿ ಆಪ್ಷನ್ ಡಿ ಶಬ್ದ ಮಾಡುತ್ತದೆ, ಇದು ದ್ರವ್ಯದ ಗುಣಲಕ್ಷಣವಲ್ಲ. ಇದಿಷ್ಟು ಮೊದಲನೇ LBA ದ್ರವ್ಯದ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು.